ನಾನು ಬೈರೇಗೌಡ ಭವಾನಿ ಶಂಕರ್, ಹಂಚೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ. ನೆಲಮಂಗಲ ತಾಲೂಕು ನಿರ್ದೇಶಕರ ಸ್ಥಾನದಿಂದ ನನ್ನ ಕುಕ್ಕರ್ ಗುರುತಿನಿಂದ ಎರಡನೇ ನಂಬರ್ ನನ್ನ ನಂಬರು, ಇಲ್ಲಿಂದ ನಾನು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಬೇಕು ಅಂತೇಳಿ ನಾನು ಅಪ್ಪಟ ರೈತನಾದ್ದರಿಂದ ನಾನು ಸಂಕಲ್ಪವನ್ನು ಮಾಡಿದ್ದೇನೆ. ಸುಮಾರು ಒಂದು ವರ್ಷಗಳ ಕಾಲದಿಂದ ಎಲ್ಲ ರೈತ ಬಾಂಧವರ ಮನೆ ಬಾಗಿಲುಗಳಿಗೆ ತಿರುಗಿ ಎಲ್ಲರ ಅನುಮತಿಯನ್ನು ಪಡೆದಿದ್ದೇನೆ. ಎಲ್ಲರೂ ಕೂಡ ನನಗೆ ಅನುಮತಿಯನ್ನು ಪಡೆದಿದ್ದಾರೆ, ಅನುಮತಿಯನ್ನು ಕೊಟ್ಟು ನನ್ನ ಆಶೀರ್ವದಿಸಿದ್ದಾರೆ. ಇವತ್ತಿನ ದಿವಸ ನನಗೆ ಅತಿ ಹೆಚ್ಚಿನ ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಜಯಶೀಲನಾಗಿ ಮಾಡಬೇಕಾಗಿ ಕೇಳಿಕೊಂಡಿದ್ದೀನಿ. ಅವರು ಕೂಡ ನನಗೆ ಆಶೀರ್ವಾದ ಮಾಡಿ ನೀನೇ ಗೆದೆಯೋದು, ನೀನೇ ಗೆದೆಯೋದು ಹೋಗು ಅಂತ ಹೇಳಿದ್ದಾರೆ. ನಾನು ಅಪ್ಪಟ ರೈತ, ದನಗಳ ಕೊಠಡಿ ಕೂಡ ಇದೆ, ಅವುಗಳನ್ನು ಸಾಕೋದು ನನ್ನ ಕಸುಬು. ನಾನು ಕೈಗಾರಿಕೋದ್ಯಮಿ ಕೂಡ ಹೌದು. ಆದರೂ ನನ್ನ ಹಿಂದಿನಿಂದ ಪೂರ್ವಜರು ಮಾಡಿದಂಥ ಈ ಒಂದು ಗೋ ಸೇವೆಯನ್ನು ಮಾಡಿಕೊಂಡು ಅಪ್ಪಟ ರೈತನಾಗಿ ಇವತ್ತು ಉಳಿದಿದ್ದೀನಿ. ಅದರಿಂದ ಎಲ್ಲ ಅಧ್ಯಕ್ಷರ ಬಂಧುಗಳು ನನ್ನನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು ಅಂತ ಎಲ್ಲರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ಅದೇ ರೀತಿ ಅವರು ಕೂಡ ಒಪ್ಕೊಂಡಿದ್ದಾರೆ. ನಾನು ಮಾಡಿರ್ತಕ್ಕಂಥ ಅನೇಕ ಧರ್ಮ ಕಾರ್ಯಗಳನ್ನು ಮೆಚ್ಚಿದ್ದಾರೆ, ಎಲ್ಲವೂ ತಿಳ್ಕೊಂಡಿದ್ದಾರೆ. ನೂರಕ್ಕೆ ನೂರು ಪಟ್ಟು ನಾನು ಗೆದ್ದಿದ್ದೀನಿ ಅನ್ನೋ ವಿಶ್ವಾಸ ಇದೆ. ನಾನು ಅತಿ ಹೆಚ್ಚಿನ ಮಾತುಗಳಿಂದ ನೂರ ಮೂವತ್ತೈದರಿಂದ ನಲವತ್ತು ಮತಗಳಿಂದ ನಾನು ಗೆದ್ದು ಬರ್ತೀನಿ. ಅಷ್ಟು ಆಶ್ವಾಸನೆ ನಮಗೆ ಕೊಟ್ಟಿದ್ದಾರೆ.